Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಬ್ಬ ನಿವೃತ್ತ ವೃದ್ಧ ಅವರ ಕಥೆಯನ್ನು ನಾನು ಇವತ್ತು ಗಾದೆಗೆ ಅನ್ವಯಿಸಿ ಹೇಳ್ತಾ ಇದ್ದೇನೆ. ಬಿಸಿ ತುಪ್ಪ ನುಂಗೋದಕ್ಕೂ ಆಗಲ್ಲ, ಉಗಳಕ್ಕೂ ಆಗೋದಿಲ್ಲ ಅನ್ನೋ ಪರಿಸ್ಥಿತಿ. ಅದರಲ್ಲೂ ನಿವೃತ್ತಿಯಾಗಿರ್ತಲ್ಲ ವಯೋವೃದ್ಧರು, ಅವರ ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ನೈಜ ಕತೆ. ಹನುಮಂತರಾಯರು ಅಂತ ಹೇಳಿ ಅವರು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಸೇವೆ ಮಾಡಿ ನಿವೃತ್ತರಾಗಿದ್ದಾರೆ. ನಿವೃತ್ತರಾಗಿ ಸುಮಾರು ಹದಿನೈದು ವರ್ಷವೂ ಆಗಿದೆ. ಏನು ಇವ್ರ ಕತೆ ಅಂತಂದರೆ, ಇವರಿಗೆ ಇಬ್ಬರು ಮಕ್ಕಳು. ಒಬ್ಬ ಮಗ ಸಾಫ್ಟ್ವೇರ್ ಇಂಜಿನಿಯರು, ಇನ್ನೊಬ್ಬ ಮಗ ಓದ್ತಾ ಇದ್ದಾನೆ. ಅಂದರೆ ಅವನು ಸಹ ಈಗ ಪಿ ಯು ಸಿ ದಾಟಿ ಅವನನ್ನು ಬಿ ಇಗೆ ಸೇರಿಸ್ಬೇಕು ಅಂತ ಹೇಳಿ ಹನುಮಂತರಾಯರು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಮುಂಚೆ ಏನಾಗಿದೆ ಅಂದರೆ, ಮೊದಲನೇ ಮಗ ಇದ್ದಾನಲ್ಲ, ಅವನ ಹೆಸರು ವಿಶ್ವಾಸ ಅಂತ. ಅವನಿಗೆ ಮದುವೆ ಮಾಡಬೇಕಾಗಿದೆ. ಮತ್ತು ಆತ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ನಲ್ಲ, ಅವನಿಗೆ ತಕ್ಕಂತೆ ಒಂದು ಹುಡುಗಿಯನ್ನು ನೋಡಿದ್ದಾರೆ. ಅವನು ಪಾಪ ವಿಶ್ವಾಸ ಹೇಳಿದ್ದಾನೆ, ಅಪ್ಪ ನೀವೇನು ಯೋಚನೆ ಮಾಡಬೇಡಿ, ನನಗೆ ನೀವು ಮದುವೆ ಮಾಡಿದ್ರೂ ನಾನು ತಮ್ಮನ್ನೂ ಓದಿಸ್ತೀನಿ, ನಿಮ್ಮನ್ನೂ ಚೆನ್ನಾಗಿ ನೋಡ್ಕೊಳ್ತೇನೆ. ತಮಗೆ ಬಂದಿರುವಂಥ ಗ್ರ್ಯಾಚ್ಯುಯಿಟಿ ಮತ್ತು ಪೆನ್ಷನ್ ಇದಕ್ಕೆ ಏನೇನು ಬಂದಿದೆ ನಿವೃತ್ತಿಯಾದ ಮೇಲೆ ಆ ಹಣವನ್ನು ನನಗೆ ಕೊಡಿ, ನಾನು ನಿಮಗೆ ಅನ್ಯಾಯ ಮಾಡೋದಿಲ್ಲ, ಚೆನ್ನಾಗಿ ನಿಮ್ಮೆಲ್ಲರನ್ನೂ ನಾನು ನೋಡ್ಕೊಳ್ತೇನೆ, ತಮ್ಮನ್ನೂ ಓದಿಸ್ತೇನೆ. ಬಹಳ ಒಳ್ಳೆಯವನಾಗಿದ್ದ. ಹಾಗಾಗಿ ತಂದೆ ಹನುಮಂತರಾಯರು ಬಹಳ ಕಾನ್ಫಿಡೆನ್ಸ್ ಅಂತಾರಲ್ಲ ಮಗನ ಮೇಲೆ, ಆ ರೀತಿ ಇರೋ ಹಣವನ್ನೆಲ್ಲ ಕೊಟ್ಬಿಟ್ಟಿದ್ರು. ಬಂದಂಥ ಸೊಸೆ ಬಂದ ಮೇಲೆ ವಿಶ್ವಾಸನ ಮಗ ಇದ್ನಲ್ಲ, ಅವನ ರೀತಿ ರಿವಾಜೇ ಬದಲಾಗೋಯ್ತು. ಆದರೂ ಹನುಮಂತರಾಯರಿಗೆ ಪೆನ್ಷನ್ ಬರ್ತಿತ್ತಲ್ಲ, ಅದರಲ್ಲೇ ತಮ್ಮ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾ ತಮ್ಮ ಎರಡನೇ ಮಗನಿಗೆ ಓದೋದಕ್ಕೆ ಹಣ ಕೊಡ್ತಾ ಇದ್ರು.
ಇವನು ದೊಡ್ಡವನು ವಿಶ್ವಾಸ ಇದ್ದಾನಲ್ಲ, ಒಂದಿಷ್ಟು ದಿವಸ ಕೊಟ್ಟಂಗೆ ಮಾಡ್ತಿದ್ದ. ಆಮೇಲೆ ಅಪ್ಪ ನನಗೆ ಅದು ಕಷ್ಟ ಇದು ಕಷ್ಟ ಅಂತ. ಇವನು ಮದುವೆ ಆಗಿದ್ದು ಶ್ರೀಮಂತ ಹುಡುಗಿನೇ. ಅವಳ ವೇಷಭೂಷಣ ಖರ್ಚು ವೆಚ್ಚಗಳಿಗೆ ಆತ ಅವಳ ಬಗ್ಗೆನೇ ಪೂರ್ಣವಾಗಿ ಸಂಪೂರ್ಣವಾಗಿ ಗಮನವಹಿಸ್ಬಿಟ್ಟಿದ್ದ. ಹಾಗಾಗಿ ತಮ್ಮನ ಬಗ್ಗೆ ಇಲ್ಲ, ತಂದೆ ಬಗ್ಗೆ ಇಲ್ಲ. ತಂದೆ ಏನು ಮಾಡೋಕ್ಕಾಗತ್ತೆ ಹೇಳಿ, ಇರೋ ಹಣ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಮತ್ತೆ ಇರೋದ್ರಲ್ಲಿ ಹೊಂದ್ಕೊಂಡು ಹೋಗಬೇಕು. ಪೆನ್ಷನ್ ಹಣದಲ್ಲಿ ಹೆಂಡತಿಯನ್ನು, ಅವಳು ವೃದ್ಧೆ, ಅವಳಿಗೂ ಅಂತ ಹುಷಾರಿಲ್ಲ ಸರಿಯಾಗಿ. ಇನ್ನು ಮಗ ಅಂದರೆ ಎರಡನೇ ಮಗ, ಅವನನ್ನು ಓದಿಸ್ಬೇಕು. ಇರೋದ್ರಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಬೇಕು. ಜೋರಾಗಿ ಗಲಾಟೆ ಮಾಡ್ಕೊಂಡ್ರೆ ಆಗೋದಿಲ್ಲ. ಅದರಲ್ಲೂ ಹನುಮಂತರಾಯರಿದ್ದಾರಲ್ಲ, ಭಾರಿ ಒಳ್ಳೆ ಸಜ್ಜನ. ಒಂದು ದಿವಸ ಏನಾಗೋಗಿದೆ ಅಂತಂದರೆ, ಈ ವಿಶ್ವಾಸ ಮೊದಲನೇ ಮಗ ಇಟ್ಟಂಥ ತಿಜೋರಿಲಿದ್ದಂಥ ಎರಡು ಲಕ್ಷ ರೂಪಾಯಿ ಕಳುವಾಗ್ಬಿಟ್ಟಿದೆ. ಹಾಗಾಗಿ ಏನಾಗಿದೆ, ಮನೆಗಳು ದೊಡ್ಡ ಗಲಾಟೆ. ಹನುಮಂತರಾಯರು ಹೊರಗಡೆ ಹೋಗಿದ್ದಾರೆ, ಹೋದವರು ಬಂದಿಲ್ಲ. ಈ ವಿಶ್ವಾಸ ಮತ್ತು ಅವನ ಹೆಂಡತಿ ದೊಡ್ಡ ಗಲಾಟೆ. ಈ ತಿಜೋರಿಯಲ್ಲಿ ಇಟ್ಟಂಥ ಹಣ ಎಲ್ಲೋ ಹೋಯ್ತು, ತಕ್ಷಣ ಈಗ ನಾವು ಪೊಲೀಸ್ನವರಿಗೆ ಫೋನ್ ಮಾಡ್ತೀವಿ ಅಂತ. ಹನುಮಂತರಾಯರ ಹೆಂಡತಿ ಇದ್ದಾರಲ್ಲ ಶಾರದಮ್ಮ ಅಂತ, ಅವರಂದರು ಸ್ವಲ್ಪ ತಾಳ್ರಪ್ಪ, ಅಪ್ಪ ಬರಲಿ, ಅವರಿಗೆ ಗೊತ್ತಿರುತ್ತೆ, ಸರ್ಕಾರಿ ಕೆಲಸದಲ್ಲಿದ್ದರಲ್ಲ ಹೇಗೆ ಏನು ಅಂತ ಹೇಳಿ ಅವರು ಮಾತಾಡ್ತಾರೆ, ನೀವು ತಕ್ಷಣ ಪೊಲೀಸ್ ಪೊಲೀಸ್ ಅಂತ ಹೇಳಿ ಗಲಾಟೆ ಮಾಡಬೇಡಿ. ಅದಕ್ಕೆ ಏನು ಅಪ್ಪ ರಿಟೈರ್ಡ್ ಆಗಿ ಹದಿನೈದು ವರ್ಷ ಆಗಿದೆ, ಅವ್ರಿಗೇನು ಗೊತ್ತು ಕಾನೂನು ಕಟ್ಟಲೇ ಇಲ್ಲ, ಆಗಿನ ಕಾಲವೇ ಬೇರೆ ಈಗಿನ ಕಾಲವೇ ಬೇರೆ ರೀ, ನಾನು ಹೇಳ್ತಾ ಇದ್ದೇನೆ ನೀವು ಫೋನ್ ಮಾಡಿ ಪೊಲೀಸ್ನವರಿಗೆ ಅಂತ ಹೇಳಿ ಸೊಸೆ ಗಲಾಟೆ ಮಾಡ್ತಾ ಇದ್ದಾಳೆ. ಈ ವಿಶ್ವಾಸ ಇದ್ದಾನಲ್ಲ, ಆಯಿತು ಈಗ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಫೋನ್ ಎತ್ಕೊಂಡಿದ್ದಾನೆ, ಪೊಲೀಸ್ನವ್ರಿಗೆ ಫೋನ್ ಮಾಡಬೇಕು. ಅಷ್ಟೊತ್ತಿಗೆ ಹನುಮಂತರಾಯರು ಮನೆ ಒಳಗೆ ಬಂದರು, ಹೊರಗೆ ಹೋದವರು. ಏನು ಅಂತಂದರು. ಆಗ ಎರಡು ಲಕ್ಷ ರೂಪಾಯಿ ಈ ತಿಜೋರಿಲಿ ಇಟ್ಟಿದ್ದು ಕಳುವಾಗಿದೆ, ಇಲ್ಲ ಒಂದ ಕಳ್ಳ ಬಂದಿದ್ದಾನೆ ಅಂತಂದರೆ ಇಲ್ಲಿ ಬಂದಿರೋ ಕುರುಹು ಯಾವುದಿಲ್ಲ, ಇಲ್ಲ ಅಂದರೆ ಇವನು ತಮ್ಮ, ಇವನು ತಗೊಂಡಿರಬೇಕು, ಆದ್ದರಿಂದ ನನಗೆ ಅವರಿವರು ಅನ್ನೋ ಪ್ರಶ್ನೆ ಬೇಡ, ನನಗೆ ಎರಡು ಲಕ್ಷ ರೂಪಾಯಿ ಅದು ಇತ್ಯರ್ಥ ಆಗಬೇಕು, ಇಲ್ಲ ಅಂದರೆ ಪೊಲೀಸ್ನವರಿಗೆ ನಾನು ಫೋನ್ ಮಾಡ್ತಾ ಇದ್ದೀನಿ, ಬಂದಮೇಲೆ ಅದು ಯಾರು ಹೊರಗಡೆಯಿಂದ ಕದ್ದಿದ್ದಾರೋ ಒಳಗಡೆಯಿಂದ ಕದ್ದಿದ್ದಾರೋ ಇತ್ಯರ್ಥ ಆಗಬೇಕು ಅಂತ ಹೇಳಿ ವಿಶ್ವಾಸ ಕೂಗಾಡ್ತಾ ಇದ್ದ. ಯಾವಾಗ ಎರಡನೇ ಮಗನ ಮೇಲೆ ಕಂಪ್ಲೇಂಟ್ಸ್ ಬಂತೋ ತಕ್ಷಣ ತಾಯಿ ಅಂದ್ಲು ಶಾರದಮ್ಮ, ಅಪ್ಪ ಗಲಾಟೆ ಮಾಡಬೇಡಪ್ಪ, ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಬೇಡ, ತಗೋ ನನ್ನ ಮಾಂಗಲ್ಯ ಸರ ಇದೆಯಲ್ಲ, ಇದು ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಬೆಲೆ ಬಾಳುತ್ತೆ, ತಗೋ ಇದನ್ನು ಏನಾದರೂ ಮಾಡ್ಕೋ, ನೀನು ಇದನ್ನು ಇದು ಮಾಡ್ಕೋ, ಇಲ್ಲಿ ಕೂಗಾಟ ಗಲಾಟೆ ಕಿರ್ಚಾಟ ಬೇಡ ಅಂತ. ಹನುಮಂತರಾಯರು ಏನು ಮಾತಾಡ್ದಿದ್ದಂಗೆ ತಲೆ ತಗ್ಗಿಸ್ಕೊಂಡು ರೂಮ್ ಒಳಗೆ ಹೋದರು. ಶಾರದಮ್ಮನು ಹಿಂದ್ಗಡೆ ಬಂದರು.
ಹನುಮಂತರಾಯರ ಕಣ್ಣಿಂದ ಕಣ್ಣೀರು ಹಾಗೆ ಧಾರಾಕಾರವಾಗಿ ಸುರಿತಾ ಇತ್ತು. ಆಗ ಶಾರದಮ್ಮ ಹೇಳಿದ್ರು, ರೀ ಯಾಕೆ ಅಳ್ತಾ ಇದ್ದೀರಾ, ನನಗೆ ಗೊತ್ತಿದೆ ನೀವೇ ಆ ತಿಜೋರಿಂದ ಎರಡು ಲಕ್ಷ ತಗೊಂಡ್ರಿ. ಯಾಕೆ ಅಂತಂದರೆ ನಿಮ್ಮ ಸ್ನೇಹಿತ ಬೆಳಗ್ಗೆ ಫೋನ್ ಮಾಡಿದ್ದ, ಹಾರ್ಟ್ ಅಟ್ಯಾಕ್ ಆಗಿದೆ, ನನ್ನ ಮಕ್ಕಳು ಯಾರೂ ನೋಡ್ತಾ ಇಲ್ಲ, ದುಸ್ಥಿತಿಲಿದ್ದೀನಿ ಅಂತ ಅವನು ಹೇಳ್ತಾ ಇದ್ದ. ಅವ್ರ ಹೆಂಡ್ತಿನೂ ಫೋನ್ ಮಾಡ್ತಾಯಿದ್ರು, ನಿಮ್ಮದು ಒಂಥರ ಹೆಣ್ಣು ಹೃದಯ, ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು ನೀವು ಆ ಎರಡು ಲಕ್ಷ ರೂಪಾಯಿ ತಿಜೋರಿಲಿ ತಗೊಂಡೋಗ್ತಾ ಇರೋದನ್ನು ನಾನು ನೋಡಿದೆ. ಆದರೆ ನಿಮ್ಮ ಮನಸ್ಸೇನೋ ಯಾವಾಗಲೂ ಕೊಟ್ಟ ಕೈ ನಿಮ್ಮದು, ನಾನು ಏನೂ ಮಾತಾಡೋ ಹಾಗಿಲ್ಲ. ಇದನ್ನು ಯಾವಾಗ ಎರಡನೇ ಮಗನ ಮೇಲೆ ಹಾಕೋದ್ನೋ ವಿಶ್ವಾಸ ನನಗೆ ತಡ್ಕೊಳಕ್ಕಾಗಲಿಲ್ಲ, ಇರಲಿ ಬಿಡಿ ಅಂತ. ಅಷ್ಟೊತ್ತಿಗೆ ಎರಡನೇ ಮಗ ಆ ಬಾಗಿಲು ಸಂದಿಯಿಂದ ಅಪ್ಪ ಅಮ್ಮ ಮಾತಾಡೋದನ್ನು ನೋಡ್ತಾ ಇದ್ದ, ಕೇಳ್ತಾ ಇದ್ದ. ಅವನ ಕಣ್ಣಲ್ಲೂ ನೀರು ಬಂತು. ನಮ್ಮಪ್ಪ ಹೇಗಿದ್ದರು ಅಧಿಕಾರದಲ್ಲಿದ್ದಾಗ, ಅಣ್ಣ ಯಾವ ಥರ ಇದು ಮಾಡ್ದ ಅಂತ. ಅವನು ಏನೋ ಮಾತಾಡೋ ಹಾಗಿಲ್ಲ. ಎಷ್ಟಂದ್ರೂ ಅವನು ಓದೋ ಸ್ಟೂಡೆಂಟು, ದುಡಿಯೋ ಶಕ್ತಿ ಇಲ್ಲ. ಅಪ್ಪನ ಸ್ಥಿತಿ ಹೀಗಿದೆ. ಅಮ್ಮ ಕಂಡಿದ್ರೂ ಅದನ್ನು ಹೇಳೋ ಸ್ಥಿತಿಯಲ್ಲಿಲ್ಲ. ಯಾಕೆ ಅಂತಂದರೆ ನಿಮಗೆ ಗೊತ್ತಿದೆ, ಇದು ಬಿಸಿ ತುಪ್ಪ. ಆದರೆ ತುಪ್ಪವನ್ನು ಉಯ್ಯೋಣ ಆಗೋದಿಲ್ಲ, ತುಪ್ಪ ಅದು. ಹೀಗೆ ಈಗ ವಿಶ್ವಾಸನನ್ನು, ಮೊದಲನೇ ಮಗನನ್ನು ಗಲಾಟೆ ಮಾಡಿ ಮನೆಯಿಂದ ಹೊರಗಡೆ ಹೋಗೋಣ, ಅವರಿಗೆ ಅವಕಾಶವೇ ಇಲ್ಲ. ಎಲ್ಲಿ ಹೋಗಿ ಬದುಕಬೇಕು ಹೇಳಿ? ಇದು ಈ ಕಥೆಯಲ್ಲಿ ಎರಡು ರೀತಿ ಇದೆ ಸ್ನೇಹಿತರೆ. ಒಂದು, ನಿವೃತ್ತರಾದ ಅಂತಹ ವೃದ್ಧರಿದಾರಲ್ಲ, ಅಧಿಕಾರದಲ್ಲಿದ್ದಾಗ ದುಡಿದಿರ್ತಾರೆ ಕಷ್ಟಪಟ್ಟು ಇಡೀ ಮಕ್ಕಳಿಗೋಸ್ಕರ. ಏನೋ ಒಂದಿಷ್ಟು ಹಣ ಬಂದಿರುತ್ತೆ, ತಾವು ಇಟ್ಕೊಳ್ಳೋಣ ಅನ್ನೋ ಹೊತ್ತಿಗೆ ಈ ಮಕ್ಕಳಿದಾರಲ್ಲ ಅವ್ರನ್ನ ಓಲೈಸ್ಕೊಂಡು ನಾವೆಲ್ಲ ಇದು ನೋಡ್ಕೊಳ್ತೀವಪ್ಪ ಅಂತ ಹೇಳಿ, ಅದರಲ್ಲೂ ಈ ಮದುವೆ ಆದ ಮೇಲಂತೂ ಮಕ್ಕಳುಗಳು ಹೇಗೆ ಬದಲಾಗ್ತಾರೆ, ಮತ್ತೆ ಈ ವೃದ್ಧ ದಂಪತಿಗಳ ಕಥೆ ಹೇಗಿರುತ್ತೆ, ಇದು ಅನೇಕ ಮನೆಗಳಲ್ಲಿ ನಾವು ನೀವು ನೋಡಿದ್ದೇವೆ ಅಲ್ವಾ ಸ್ನೇಹಿತರೆ. ಇಲ್ಲಿ ಬಿಸಿ ತುಪ್ಪ ಅಂತಂದರೆ ಒಂದು ರೀತಿ ವಿಶ್ವಾಸ, ಇನ್ನೊಂದು ಬಿಸಿ ತುಪ್ಪ ಅಂತಂದರೆ ಸ್ನೇಹಿತ ಹಾರ್ಟ್ ಅಟ್ಯಾಕ್ ಆಗಿದೆ, ಅವನಿಗೆ ಕೊಡಲ್ಲ ಅಂತಂದರೆ ಪಾಪ ಅವನ ಜೊತೆಗಿದ್ದಂಥ ಭಾರಿ ಆತ್ಮೀಯ ಸ್ನೇಹಿತ, ಅವನ ಜೀವ ಅಪಾಯದಲ್ಲಿದೆ. ಹಾಗಾಗಿ ಹಣವನ್ನು ತಾವು ಕೊಡೋಣ ಅಂದರೆ ಅವ್ರಿಗೆ ಬರುವಂಥ ಪೆನ್ಷನ್ನು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರನೋ ಅದರಲ್ಲಿ ಹೇಗೆ ಕೊಡೋಕ್ಕಾಗತ್ತೆ? ಮನೆ ಬೇರೆ ನಿಭಾಯಿಸಬೇಕು. ಮಗನ ಕೇಳಿದರೆ, ವಿಶ್ವಾಸನ ಕೇಳಿದರೆ ಅವನ ಪ್ರಾಣೆ ಅವನು ಕೊಡ್ತಿರ್ಲಿಲ್ಲ. ಅಯ್ಯೋ ನನ್ನ ಹೆಂಡ್ತಿದ್ದು ಹಾಗೆ ಹೀಗೆ ಅಂತ ಏನೇನು ಕತೆ ಹೇಳ್ತಿದ್ನೋ ಏನೋ. ಸ್ನೇಹಿತರೆ, ತಾವು ಕತೆ ಕೇಳಿದ್ದೀರಿ, ಇಂಥ ಕಥೆಯನ್ನು ನೀವು ನೋಡಿದ್ದೀರಿ. ಅದರಲ್ಲೂ ಈ ರಿಟೈರ್ಡ್ ಆದಂಥವ್ರು ಈ ಮಕ್ಕಳುಗಳ ಮೇಲೆ ಅತೀ ವ್ಯಾಮೋಹ ಇಟ್ಕೊಂಡು ಇರೋ ಹಣವನ್ನೆಲ್ಲ ಅವರಿಗೆ ಕೊಟ್ಟು ಈ ರೀತಿ ದುಸ್ಥಿತಿಯಲ್ಲಿ ನಿಲ್ಲುವಂಥ ಸ್ಥಿತಿ ಇದೆಯಲ್ಲ, ಬಹಳ ಮನೆಗಳಲ್ಲಿದೆ ಸ್ನೇಹಿತರೆ. ಇದು ನೈಜ ಕತೆ, ಸ್ವಲ್ಪ ಕಾಲ್ಪನಿಕ ಬಣ್ಣವನ್ನು ಕೊಟ್ಟಿದ್ದೇನೆ ಅಷ್ಟೆ. ನಿಮಗೆ ಹೇಗೆ ಅನ್ನಿಸ್ತೋ ಏನೋ. ನಮಸ್ಕಾರ.